ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಪಿ ಸಿ ಒ ಡಿ ಮತ್ತು ಫೈಬ್ರಾಯ್ಡ್ ಸಮಸ್ಯೆಯ ಬಗ್ಗೆ ಮಾತನಾಡೋಣ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳು, ಮಹಿಳೆಯರು ಈ ಒಂದು ಪ್ರಾಬ್ಲಮ್ನಿಂದ ಬಳಲ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಯಾಕೆ ಈ ಸಮಸ್ಯೆಗಳು ಹೆಣ್ಣು ಮಕ್ಕಳಲ್ಲಿ ಎದುರಾಗುತ್ತೆ, ಸೊ ಇದಕ್ಕೆ ಕಾರಣಗಳೇನು, ಲಕ್ಷಣಗಳೇನು, ಇದಾದ ಮೇಲೆ ಚಿಕಿತ್ಸೆ ಯಾವ ರೀತಿ ಪಡೆದುಕೊಳ್ಬೇಕು ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡೋದಕ್ಕೆ ಹೋಮಿಯೋಕೇರ್ನ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ಸಾಧನಾ ನನ್ನ ಜೊತೆ ಇದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
Thank you.
ಹೇಗಿದ್ದೀರಾ doctor?
Very nice. Thank you very much.
Yes doctor, P C O D ಮತ್ತು ಫೈಬ್ರಾಯ್ಡ್. ಮೊದಲನೇದಾಗಿ ನಾವು ಪಿ ಸಿ ಒ ಡಿ ಬಗ್ಗೆ ಮಾತನಾಡೋಣ. ಸೊ ನಾನು ಆಗಲೇ ಹೇಳ್ತಾ ಇದ್ದೆ, ಸಾಕಷ್ಟು ಮಹಿಳೆಯರು ಈ ಒಂದು ಪ್ರಾಬ್ಲಮ್ನಿಂದ ಬಳಲ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಇನ್ನೂ ಸಾಕಷ್ಟು ಜನಕ್ಕೆ ಪಿ ಸಿ ಒ ಡಿ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಸೊ ಮೊದಲನೇದಾಗಿ ಏನಿದು ಪಿ ಸಿ ಒ ಡಿ ಅಂದರೆ, ಯಾಕೆ ಬರುತ್ತೆ, ಇದರ ಲಕ್ಷಣಗಳ ಬಗ್ಗೆ ತಿಳಿಸ್ಕೊಡಿ.
ರೈಟ್. ಸೊ <clears throat> ಎಲ್ಲರಿಗೂ ನಮಸ್ಕಾರ. P C O D uh, is very common, and uh, the long form I have to tell you that uh, it is a polycystic ovarian disease. So P C O D ಅದರ ಜೊತೆ ಪಿ ಸಿ ಒ ಎಸ್ ಇದನ್ನು ಒಂದು ಟರ್ಮಿನಾಲಜಿ ಇದೆ. So P C O S ಅಂದರೆ ಅದು ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್, ಇದು both terminologies are very similar to each other, but symptomatolo symptomatologically P C O S ಸ್ವಲ್ಪ ಸಿವಿಯರಿಟಿ ಅದರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಪಿ ಸಿ ಒ ಡಿಯಲ್ಲಿ ಸಿವಿಯರಿಟಿ ಆಫ್ the symptoms ಅದು ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಪಿ ಸಿ ಒ ಡಿ ಬಂದಾಗ ಯೂಶ್ವಲಿ ಇದು ಎಂಡೋಕ್ರೈನಾಲಜಿಕಲ್ ಡಿಸಾರ್ಡರ್ ಹೇಳ್ತೀವಿ. ಎಂಡೋಕ್ರೈನಾಲಜಿಕಲ್ ಡಿಸಾರ್ಡರ್ ಅಂದರೆ ಹಾರ್ಮೋನಲ್ ವ್ಯತ್ಯಾಸ. ಸೊ ಯೂಶ್ವಲಿ ನಮ್ಮ ದೇಹದಲ್ಲಿ ಇರೋದು hormones, they play a very vital role. ಇದು ತುಂಬ ಇಂಪಾರ್ಟೆಂಟ್ ಕೆಲಸ ಇರುತ್ತೆ ಇದಕ್ಕೆ, ಹಾರ್ಮೋನ್ಸ್ಗೆ. ಸೊ ಹಾರ್ಮೋನ್ಸ್ ಅಂದರೆ ಯೂಶ್ವಲಿ ಅದರಲ್ಲಿ ಟೂ ಆ್ಯಕ್ಸಸ್ ಇರುತ್ತೆ. ಒನ್ ಆ್ಯಕ್ಸಸ್ ಅಂದರೆ ಪಿಚ್ಯುಟರಿ ಹೈಪೋಥಲಾಮಸ್ ಓವೇರಿಯನ್ ಆ್ಯಕ್ಸಸ್ ಇರುತ್ತೆ. Second axis pituitary hypothalamic thyroid axis ಇರುತ್ತೆ. ಸೊ ಯಾವ ಏನಾದರೂ ಸಿಮ್ಟಮ್ಸ್ ಅಥವಾ ಲೇಡೀಸ್ಗೆ ಆ ಥರ ಏನಾದರೂ ಪೀರಿಯಡ್ಸಲ್ಲಿ ಅಥವಾ ಕರೆಕ್ಟಾಗಿ ಇರ್ರೆಗ್ಯುಲಾರಿಟಿ ಆ ಥರ ಏನಾದರೂ ಆಗ್ತಾ ಇದೆ ಅಂದರೆ, first we have to discuss about whether ಇದು ಹಾರ್ಮೋನ್ಸಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯಾ ಅಥವಾ ಆಗಿಲ್ಲ. ಅದರಲ್ಲಿ ತುಂಬ ಫೋಕಸ್ ಇರುತ್ತೆ.
ಸೊ ಫಾರ್ ಎಕ್ಸಾಂಪಲ್, ಇದು hypothalamus pituitary with ovarian axis ಏನಾದರೂ ಡಿಸ್ಟರ್ಬೆನ್ಸಸ್ ಆದಾಗ ಯೂಶ್ವಲಿ ಈ ಥರ ಪಿ ಸಿ ಒ ಡಿ ಬರೋದು ಅಥವಾ ಏನಾದರೂ ಬೇರೆ ಹಾರ್ಮೋನಲ್ ಥೈರಾಯ್ಡ್ ಇರ್ಬೋದು, ಆ ಥರ ಸಮಸ್ಯೆ ಬರೋ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಸೆಕೆಂಡ್ ಥಿಂಗ್ ಅಂದರೆ ಇನ್ಸುಲಿನ್ ಲೆವೆಲ್ಸ್. ಅಂದರೆ ಇನ್ಸುಲಿನ್, ಯೂಶ್ವಲಿ ಇನ್ಸುಲಿನ್ ಅಂದರೆ ಡಯಾಬಿಟಿಸ್ ರಿಲೇಟೆಡ್ ಆ ಥರ ಹೇಳ್ಬೋದು, ಬಟ್ ಇನ್ಸುಲಿನ್ ಅದೂ ಒನ್ ಆಫ್ the hormone. ಅದರಲ್ಲಿ ಏನಾದರೂ ವ್ಯತ್ಯಾಸ, ಫಾರ್ ಎಕ್ಸಾಂಪಲ್ ಹೈಪರ್ ಇನ್ಸುಲಿನೆಮಿಯಾ ಇದು ಒಂದು ಟರ್ಮಿನಾಲಜಿ. ಸೊ ಹೈಪರ್ ಇನ್ಸುಲಿನೆಮಿಯಾ ಅಂದರೆ ಇನ್ಸುಲಿನ್ ಪ್ರೊಡಕ್ಷನ್ ಸ್ವಲ್ಪ ಜಾಸ್ತಿ ಇದ್ದರೆ ಬಾಡಿಯಲ್ಲಿ, ಅಂದರೆ ನಮ್ಮ ದೇಹದಲ್ಲಿ ಇರೋದು ಇನ್ಸುಲಿನ್ ಪ್ರೊಡಕ್ಷನ್ ಎಷ್ಟು ಪರ್ಸೆಂಟೇಜಲ್ಲಿ ನಾರ್ಮಲಾಗಿ ಉತ್ಪತ್ತಿ ಆಗಬೇಕು, ಇನ್ನು ಏನಾದರೂ ಜಾಸ್ತಿ, ಅಂದರೆ ಬಾಡಿ ಕೆಪಾಸಿ ಕೆಪಾಸಿಟಿ ಇನ್ನು ಸ್ವಲ್ಪ ಜಾಸ್ತಿ ಏನಾದರೂ ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತಾ ಇದೆ ಅಂದರೆ ಅದರಿಂದ ಹಾರ್ಮೋನಲ್ ವ್ಯತ್ಯಾಸ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಹ ಇನ್ಸುಲಿನ್ ಸಿಕ್ರೇಷನ್ ಜಾಸ್ತಿ ಇದ್ದರೆ ಜಿ ಎನ್ ಆರ್ ಎಚ್, ಇದು one of the hormone, gonadotropin releasing hormone ಹೇಳ್ತೀವಿ. ಜಿ ಎನ್ ಆರ್ ಎಚ್ ಅದರ ಜೊತೆ ಲ್ಯೂಟಿನೈಸಿಂಗ್ ಹಾರ್ಮೋನ್, ಇದು ಎಲ್ ಎಚ್ ಹಾರ್ಮೋನ್ ಆ ಥರ ಹೇಳ್ಬೋದು. So G N R H ಮತ್ತು ಎಲ್ ಎಚ್ ಹಾರ್ಮೋನ್ಸ್, ಈ ಹಾರ್ಮೋನ್ಸಲ್ಲಿ ಏನಾದರೂ ಎಚ್ ಕಡಿಮೆ ಆಗ್ತಾ ಇದೆ ಅಂದರೆ directly related with our ovulation time. Usually ovulation ಅಂದರೆ ಪೀರಿಯಡ್ಸ್ ಆದಮೇಲೆ ಫೋರ್ಟೀನ್ತ್ ಡೇಗೆ ಓವ್ಯುಲೇಷನ್ ಆಗುತ್ತೆ. ಸೊ ಓವ್ಯುಲೇಷನ್ ಅಂದರೆ ಅದು ಸ್ತ್ರೀ ಬೀಜ ಅಂಡಾಶಯದಿಂದ, ಓವರೀಸ್ ಅಂದರೆ ಅಂಡಾಶಯ, ಸೊ ಅಂಡಾಶಯದಿಂದ ಸ್ತ್ರೀ ಬೀಜ ಉತ್ಪತ್ತಿ ಆಗೋದಕ್ಕೆ ಓವ್ಯುಲೇಷನ್ ಟೈಮ್ ತುಂಬ ಇಂಪಾರ್ಟೆಂಟ್. ಸೊ ಓವ್ಯುಲೇಷನ್ ಚೆನ್ನಾಗಾಗಿ ಆಗ್ತಾ ಇದೆ ಅಂದರೆ ಬಾಡಿಯಲ್ಲಿ ವ್ಯತ್ಯಾಸ ಯಾವುದು ಪ್ರಕಾರ ಆಗಲ್ಲ. ಬಟ್ ಓವ್ಯುಲೇಷನಲ್ಲಿ ಏನಾದರೂ ಡಿಸ್ಫಂಕ್ಷನ್ ಇದ್ದರೆ, ಡಿಸ್ಫಂಕ್ಷನ್ ಅಂದರೆ ಯಾವುದು ಪ್ರಕಾರ, ಸಪೋಸ್ ಏನಾದರೂ ಔಟ್ಸೈಡ್ ಏನಾದರೂ ಪ್ರಾಬ್ಲಮ್ಸಿಂದ ಅಥವಾ ಒಬೆಸಿಟಿ, ವೇಟ್ ಗೇನ್ ಜಾಸ್ತಿ ಇದ್ದರೆ ಆಟೋಮ್ಯಾಟಿಕಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಈಸ್ಟ್ರೋಜನ್ ಇರ್ಬೋದು, ಪ್ರೊಜೆಸ್ಟ್ರಾನ್ ಇರ್ಬೋದು, ಆ ಹಾರ್ಮೋನ್ಸಲ್ಲಿ ತುಂಬ ವ್ಯತ್ಯಾಸ ಶುರುವಾಗಿ androgen levels, for example testosterone levels in the female, ಅದು ತುಂಬ ಹೈಯರ್ ಲೆವೆಲಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಟೆಸ್ಟೆಸ್ಟರಾನ್ ಲೆವೆಲ್ಸ್ ಸಪೋಸ್ ಇದು ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾ ಇದೆ ಅಂದರೆ ಆಟೋಮ್ಯಾಟಿಕ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅದು ಕಡಿಮೆ ಪ್ರಮಾಣದಲ್ಲಿ ಅಥವಾ ಅದರಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಈಸ್ಟ್ರೋಜನ್ ಕಡಿಮೆ ಇದ್ದರೆ ಅಥವಾ ಪ್ರೊಜೆಸ್ಟ್ರಾನ್ ಕಡಿಮೆ ಇದ್ದರೆ ಪೀರಿಯಡ್ಸ್ ಕರೆಕ್ಟಾಗಿ ಬರಲ್ಲ. So in short, this is all the game of your hormones.
Okay, ಇನ್ನು ಅಂದರೆ ಸಾಕಷ್ಟು ಜನಕ್ಕೆ ಓಕೆ ಏನು ಪೀರಿಯಡ್ಸ್ ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಆಗ್ತಾ ಇರುತ್ತೆ, ಆದರೂ ಕೂಡ ಈ ಪ್ರಾಬ್ಲಮ್ನಿಂದ ಬಳಲ್ತಾ ಇರೋರು ಇರ್ತಾರಲ್ವ ಡಾಕ್ಟರ್, ಹಾಗಿದ್ರೆ ಇದು ಏನು ಅಂತ?
ಪೀರಿಯಡ್ಸ್ ಕರೆಕ್ಟಾಗಿ ಆಗೋಕ್ ಆಗಲ್ಲ ಅಂದರೆ ಓವೇರಿಯನ್ ಫಂಕ್ಷನಿಂಗ್ ಚೆನ್ನಾಗಿಲ್ಲ. ಸೊ ಓವರೀಸಲ್ಲಿ ಏನಾದರೂ ಜಾಸ್ತಿ ಪ್ರಮಾಣದಲ್ಲಿ ಅನ್ನೆಸೆಸರಿಲಿ ಡ್ಯಾಮೇಜ್ಡ್ ಫಾಲಿಕಲ್ಸ್ ಏನಾದರೂ ಜಾಸ್ತಿ ಉತ್ಪತ್ತಿ ಆಗ್ತಾ ಇದೆ ಅಂದರೆ ಅಂದರೆ ಓವ್ಯುಲೇಷನ್ ಬಂದ ಮೇಲೆ ಚೆನ್ನಾಗಿರೋದು ಫಾಲಿಕಲ್ಸ್ ಇರಬೇಕಾಗತ್ತೆ ಅದು ಓವರೀಸಲ್ಲಿ. ಬಟ್ ಇದು ಈ ಥರ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ, ಪಿ ಸಿ ಒ ಡಿ ಸಮಸ್ಯೆ ಬಂದಾಗ ಇದು ಓವರಿ ಸೈಜ್ನು ಕೂಡ ಜಾಸ್ತಿ ಆಗುತ್ತೆ, ಅಂದರೆ ದಪ್ಪ ಆಗ್ತಾ ಇರುತ್ತೆ, ಅಂದರೆ like a balloon. So ovary size ಜಾಸ್ತಿ ಆದಮೇಲೆ ಅದರಲ್ಲಿ ಇರೋದು ಸಿಸ್ಟ್ ಫಾರ್ಮೇಷನ್ ಶುರು ಆಗುತ್ತೆ, ಫಾಲಿಕಲ್ಸ್ದು ಸಿಸ್ಟ್ ಫಾರ್ಮೇಷನ್. ಅದಕ್ಕೆ ಏನು ಕ್ವಾಲಿಟಿ ಇರಲ್ಲ, ಬಟ್ ಕ್ವಾಂಟಿಟಿ ವೈಸ್ ತುಂಬ ಜಾಸ್ತಿ. ಸೊ ಇದಕ್ಕೆ ಓವೇರಿಯನ್ ಡಿಸ್ಫಂಕ್ಷನ್ ಹೇಳ್ತೀವಿ. ಸೊ ಯೂಶ್ವಲಿ ಓವೇರಿಯನ್ ಡಿಸ್ಫಂಕ್ಷನ್ ಆದಾಗ ಓವ್ಯುಲೇಷನ್ ಕರೆಕ್ಟಾಗಿ ಆಗಲ್ಲ. ಓವ್ಯುಲೇಷನ್ ಕರೆಕ್ಟಾಗಿ ಇಲ್ಲ ಅಂದರೆ periods correct time to time, usually twenty eight to thirty days ತನಕ ನಾರ್ಮಲ್ ಪೀರಿಯಡ್ ಸೈಕಲ್ ಇರುತ್ತೆ. ಸೊ ಈ ಪೀರಿಯಡ್ ಸೈಕಲ್ ಆಗೋಕ್ಕೆ ಫೋರ್ಟೀನ್ತ್ ಡೇಗೆ ಓವ್ಯುಲೇಷನ್ ಕರೆಕ್ಟಾಗಿ ಆಗಿಲ್ಲ ಅಂದರೆ ನೆಕ್ಸ್ಟ್ ಬರೋದು ಪೀರಿಯಡ್ಸ್ ಅದರಲ್ಲಿ ವ್ಯತ್ಯಾಸ ಶುರು ಆಗುತ್ತೆ. ಸೊ ಯೂಶ್ವಲಿ ಇರ್ರೆಗ್ಯುಲರ್ ಪೀರಿಯಡ್ಸ್ ಅದು one of the major symptom of P C O D, P C O S ಆ ಥರ ಹೇಳ್ತೀವಿ.
ಎಸ್ ಡಾಕ್ಟರ್, ಇದರ ಲಕ್ಷಣಗಳು ಮೊದಲನೇದಾಗಿ ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಬಿಟ್ಟು ಬೇರೆ ಏನಾದ್ರೂ ಗೊತ್ತಾಗುತ್ತಾ ಅಂತ?
ರೈಟ್. ಸೊ ಮೇಜರ್ಲಿ ಮೇನ್ ಸಮಸ್ಯೆ ಅಂದರೆ ಈ ಥರ ಓವ್ಯುಲೇಷನ್ ಪ್ರಾಬ್ಲಮ್ ಬಂದಾಗ ಅಥವಾ P C O D problem ಬಂದಾಗ ವೇಟ್ ಗೇನ್ ಆಗ್ತಾ ಇರುತ್ತೆ. So obesity is one of the more important symptom. Second symptom ಅಂದರೆ ಮುಖದಲ್ಲಿ, ಫೇಸಲ್ಲಿ ಅಬ್ನಾರ್ಮಲ್ ಹೇರ್ ಗ್ರೋತ್. ಏನು ಕಾರಣ ಅಂದರೆ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಜಾಸ್ತಿ ಇದ್ದರೆ ಆಟೋಮ್ಯಾಟಿಕಲಿ ಫೇಸಲ್ಲಿ ಅಬ್ನಾರ್ಮಲ್ ಹೇರ್ ಗ್ರೋತ್ ಕಾಣಿಸ್ಬೋದು. ಸೊ ಅದಕ್ಕೆ ಹಿರ್ಸಿಟಿಸಮ್ ಹೇಳ್ತೀವಿ. ಸೊ ಅದರ ಜೊತೆ ಕೆಲವೊಂದು ಸರಿ ಎಂಗ್ಸೈಟಿ ಇರೋದು, ಪ್ಯಾಲ್ಪಿಟೇಷನ್ಸ್, ಡಿಪ್ರೆಷನ್, ಸಡನ್ನಾಗಿ ಮೂಡ್ ಸ್ವಿಂಗ್ಸ್ ಆಗಿರೋದು, ಆ ಥರ ಸೈಕಲಾಜಿಕಲ್ನು ಕೂಡ ವ್ಯತ್ಯಾಸ ಕಾಣಿಸ್ಬೋದು. ಇದರ ಜೊತೆ ಕೆಲವೊಂದು ಸರಿ ಸ್ಕಿನ್ ಡ್ರೈನೆಸ್ ಆಗ್ತಾ ಇರುತ್ತೆ, ಅಥವಾ ಯೂಶ್ವಲಿ ಪ್ರೈವೇಟ್ ಪಾರ್ಟಲ್ಲಿ ಏನಾದರೂ ಡ್ರೈನೆಸ್ ಶುರು ಆಗುತ್ತೆ, ಕಡ್ತ ಬರೋಕ್ಕೆ ಶುರು ಆಗುತ್ತೆ, ಹೊಟ್ಟೆ ನೋವು ಬರೋಕ್ಕೆ ಶುರು ಆಗುತ್ತೆ. ಎಸ್ಪೆಷಲಿ ವಿಸರಲ್ ಫ್ಯಾಟ್ ಹೇಳ್ತೀವಿ. ಸೊ ಟಮಿಯಲ್ಲಿ ಇರೋದು ಫ್ಯಾಟ್ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಅದು ಕಾಣಿಸ್ಬೋದು. ಸೊ ಇದರ ಎಲ್ಲ ಜೊತೆ ಫ್ರಂಟಲ್ ಬಾಲ್ಡ್ನೆಸ್ ಹೇಳ್ತೀವಿ. ಸೊ ಅದು ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಹೇಳ್ತೀವಿ. ಸೊ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಲ್ಲಿ ಆ್ಯಂಡ್ರೋಜನ್ ಲೆವೆಲ್ಸ್ ಜಾಸ್ತಿ ಇದ್ದರೆ ಆಟೋಮ್ಯಾಟಿಕಲಿ ಹೇರ್ ಫಾಲ್ ಶುರು ಆಗುತ್ತೆ, ಹೇರ್ ಟೆಕ್ಸ್ಚರ್ ತುಂಬ ಚೇಂಜ್ ಆಗುತ್ತೆ, ಮತ್ತು ಫೇಸಲ್ಲಿ ಸ್ವಲ್ಪ ಪಫಿನೆಸ್ ಥರ ಕಾಣಿಸ್ಬೋದು. ಬಟ್ ಇದು ಎಲ್ಲ ಅದರ ಜೊತೆ ಅಂದರೆ ಇದು metabolic disorder plus endocrinological disorder ಇದ್ದಾಗ ಈ ಥರ ಡೈಜೆಷನಲ್ಲಿನೂ ಕೂಡ ಸಮಸ್ಯೆ ಕಾಣಿಸ್ಬೋದು. ಸೊ ಡೈಜೆಷನ್ ಸರಿಯಾಗಿ ಆಗ್ತಾ ಇಲ್ಲ, ಅಥವಾ ಏನಾದರೂ ತಿಂದರೆ ತುಂಬ ಸುಸ್ತು ಆಗೋದು, ಸ್ವಲ್ಪ ಕೆಲಸ ಮಾಡಿದ ಮೇಲೆ ಸುಸ್ತಾಗೋದು, ಆ ಥರ ಸೆಕೆಂಡ್ರಿ ಸಿಮ್ಟಮ್ಸ್ ಹೇಳ್ಬೋದು.
ಇನ್ನು doctor, P C O D problem ಇದ್ದವರಿಗೆ ಥೈರಾಯ್ಡ್ ಬರುತ್ತಾ ಅಥವಾ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ ಪಿ ಸಿ ಒ ಡಿ ಬರುತ್ತಾ?
Usually it is all interlinked with each other. ಅದೇ ಫಸ್ಟ್ ನಾನು ಹೇಳಿದ ಪ್ರಕಾರ ಇದು ಹೈಪೋಥಲಾಮಸ್ ಓವ್ಯಾರಿಯನ್ ಪಿಟ್ಯುಟರಿ ಆಕ್ಸಿಸ್ ಅಥವಾ ಹೈಪೋಥಲಾಮಸ್ ಥೈರಾಯ್ಡ್ ಪಿಟ್ಯುಟರಿ ಆಕ್ಸಿಸ್, ಅದರಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ, ನ್ಯೂರಾಲಜಿಕಲ್ ಏನಾದರೂ ವ್ಯತ್ಯಾಸ ಇದ್ದರೆ ಈ ಥರ ಸಮಸ್ಯೆ ಬರ್ಬೋದು. ಸೊ ಪಿ ಸಿ ಒ ಈ ಥರ ಇರೆಗ್ಯುಲರ್ ಸಿಂಪ್ಟಮ್, ಇರೆಗ್ಯುಲರ್ ಪೀರಿಯಡ್ಸ್ ಇದೆ, ಪ್ಲಸ್ ಜೊತೆಗೆ ಒಬೆಸಿಟಿ ಇದೆ, ಅಬ್ನಾರ್ಮಲ್ ಹೇರ್ ಗ್ರೋತ್ ಇದೆ. ಸೊ ಇದು ಈ ಥರ ಸಮಸ್ಯೆ ಬಂದ ಮೇಲೆ ಮೇನ್ ಫೋಕಸ್ ಇರೋದು ಪಿ ಸಿ ಒ ಡಿ ಆ ಥರ ಪ್ರಾಬ್ಲಮ್ಸ್ಗೆ. ಸೆಕೆಂಡ್ ಸೆಕೆಂಡ್ ಅಂದರೆ the the less important is whether it is related with the thyroid or not, that we have to check it. ಇದರ ಜೊತೆ ಯೂಶ್ವಲಿ ಇನ್ಸುಲಿನ್ ಕೂಡ ಚೆಕ್ ಮಾಡಬೇಕಾಗತ್ತೆ. So the there are many multiple symptoms which share the common symptomatology in different kind of pathological variations.
Okay doctor, ಹಾಗಿದ್ರೆ ಫೈಬ್ರಾಯ್ಡ್ ಅಂದರೆ ಏನು? ಇದಕ್ಕೂ ಪಿ ಸಿ ಒ ಡಿಗೂ ಏನಾದರೂ ಲಿಂಕ್ ಇದೆಯಾ? ಅದರ ಲಕ್ಷಣಗಳು, ಅದರ ಕಾರಣಗಳು ತಿಳಿಸ್ಕೊಡಿ.
ರೈಟ್, ಸೊ ಫೈಬ್ರಾಯ್ಡ್ ನ ಈಗ ಅಗೇನ್ ಡಿಫ್ರೆನ್ಷಿಯೇಷನ್ ಮಾಡಬೇಕಂದ್ರೆ ಫೈಬ್ರಾಯ್ಡಲ್ಲಿನೂ ಕೂಡ ಕೆಲವೊಂದ್ಸರಿ ಇರೆಗ್ಯುಲರ್ ಪೀರಿಯಡ್ ಸೈಕಲ್ ಇರುತ್ತೆ ಅಥವಾ ಅದರಲ್ಲಿನೂ ಕೂಡ ಒಬೆಸಿಟಿ ಇರುತ್ತೆ. ಬಟ್ ಫೈಬ್ರಾಯ್ಡ್ ಬರುತ್ತೆ, ಅದು age group thirty to fifty years ಹೇಳ್ಬೋದು. Okay, but P C O D ಬರುತ್ತೆ, ಅದು ಏಜ್ ಗ್ರೂಪ್ ರೀಪ್ರೊಡಕ್ಟಿವ್ ಏಜ್ ಆ ಥರ ಹೇಳ್ಬೋದು. ಸೊ ರೀಪ್ರೊಡಕ್ಟಿವ್ ಏಜ್ ಅಂದರೆ ಮೆನಾರ್ಕಿ ಟೈಮ್. ಮೆನಾರ್ಕಿ ಅಂದರೆ ಫಸ್ಟ್ ಟೈಮ್ ಪೀರಿಯಡ್ಸ್ ಬರುತ್ತೆ ಏ ಲೈಫಲ್ಲಿ, ಅದು age. So usually puberty time ಹೇಳ್ ಹೇಳ್ತೀವಿ, ಕಾಮನ್ ಟರ್ಮ್ ಅಂದರೆ puberty time. So P C O D ಬರೋ ಟೈಮ್ ಪೀರಿಯಡ್ ಅಂದರೆ ಪ್ಯೂಬರ್ಟಿಯಿಂದ ಮೆನೋಪಾಸ್ ತನಕ, ಅಂದರೆ ಋತುಚಕ್ರ ಶುರು ಆದಮೇಲೆ ಅದು ಸ್ಟಾಪ್ ಆಗುತ್ತೆ, ಅಲ್ಲಿ ತನಕ ಪಿ ಸಿ ಒ ಡಿ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಬಟ್ ಫೈಬ್ರಾಯ್ಡ್ ಅಂದರೆ usually thirty to fifty years ತನಕ ಬರೋಕ್ಕೆ ಚಾನ್ಸಸ್ ಇರುತ್ತೆ. So fibroid is very different terminology, but P C O D is very different terminology ಹೇಳ್ತೀವಿ.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಫೈಬ್ರಾಯ್ಡ್ನ ಲಕ್ಷಣಗಳು ಯಾವ ರೀತಿ ಇರುತ್ತೆ ಸೊ ಒಂದು ಹೆಣ್ಣಿನ ದೇಹದಲ್ಲಿ ಅಂತಂದರೆ ಏನು ಹೇಳ್ತೀರಾ?
ಫೈಬ್ರಾಯ್ಡ್ ಬಂದಮೇಲೆ ಮೇನ್ ಇಂಪಾರ್ಟೆಂಟ್ ಅಂದರೆ ತುಂಬ ಹೊಟ್ಟೆ ನೋವು ಶುರು ಆಗುತ್ತೆ. ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬರುತ್ತೆ ಅಥವಾ ಸೊಂಟ ನೋವು ಬರುತ್ತೆ, ಬ್ಯಾಕ್ ಪೇನ್ ಇರುತ್ತೆ. ಅದರ ಜೊತೆ ಹೆವಿ ಬ್ಲೀಡಿಂಗ್, ಕೆಲವೊಂದು ಸರಿ ಬ್ಲೀಡಿಂಗ್ ತುಂಬ ಜಾಸ್ತಿ ಹೋಗ್ತಾ ಇರುತ್ತೆ, ಕೆಲವೊಂದು ಸರಿ very less amount of bleeding ಹೋಗುತ್ತೆ. ಅಥವಾ ಅದರ ಜೊತೆ ಹೊಟ್ಟೆಯಲ್ಲಿ ಸ್ವಲ್ಪ ಹೊಟ್ಟೆ ದಪ್ಪ ಥರ ಕಾಣಿಸ್ಬೋದು. ಒಬೆಸಿಟಿ ಡೆಫಿನೆಟ್ಲಿ ಇರುತ್ತೆ ಫೈಬ್ರಾಯ್ಡ್ ಸಮಸ್ಯೆ ಇದ್ದರೆ. ಸೊ ಮೇನ್ ಇಂಪಾರ್ಟೆಂಟ್ ಅಂದರೆ ನೋವು ಬರುತ್ತೆ. ಸೊ ಪೀರಿಯಡ್ಸ್ ಟೈಮಲ್ಲಿ ತುಂಬ ಕ್ರ್ಯಾಂಪ್ಸ್ ಬರುತ್ತೆ ಅಥವಾ Lower side of the abdomen, lower ಅಬ್ಡೊಮೆನಲ್ಲಿ ತುಂಬ ಕ್ರ್ಯಾಂಪ್ಸ್ ಬರೋ ಥರ ಸಿಂಪ್ಟಮ್ಸ್ ಇರುತ್ತೆ. ಸೊ ಇದು fibroid related. P C O ಡಿಯಲ್ಲಿ ಆ ಥರ ಯೂಶ್ವಲಿ ಪೇನ್ ಅದು ಕಡಿಮೆ ಇರುತ್ತೆ. ಬಟ್ ಬೇರೆ ಪೀರಿಯಡ್ಸಲ್ಲಿ ಬ್ಲೀಡಿಂಗ್ ಕಡಿಮೆ ಹೋಗೋದು ಅಥವಾ periods correct maybe forty five days, ninety days ತನಕ ಬರೋದಿಲ್ಲ, ಆ ಥರ ಸಮಸ್ಯೆ ಇರುತ್ತೆ. ಬಟ್ ಫೈಬ್ರಾಯ್ಡ್ ಬಂದಾಗ it is more related with the uterus, ಅಂದರೆ ಗರ್ಭಕೋಶ. ಪಿ ಸಿ ಒ ಡಿ ಬಂದಾಗ ಅದು ರಿಲೇಟೆಡ್ ವಿತ್ the ovaries, ಅಂದರೆ ಅಂಡಾಶಯ. ಸೊ ಆ ರೀತಿ ಲೈನ್ ಆಫ್ ಡಿಮಾರ್ಕೇಶನ್ ಇರುತ್ತೆ.
ಇನ್ನು doctor, P C O D ಇರಬಹುದು, ಹಾಗೆ ಫೈಬ್ರಾಯ್ಡ್ ಇರಬಹುದು, ಇದರ ಎಲ್ ಎರಡರ ಕಾಂಪ್ಲಿಕೇಶನ್ಸ್ ಬಗ್ಗೆ ನಾವು ಮಾತಾಡಲೇಬೇಕಾಗುತ್ತೆ. ಯಾಕಂದರೆ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗೇ ಇಲ್ಲ, ಅದರಲ್ಲೂ ಕೂಡ ಈಗಿನ ಲೈಫ್ ಸ್ಟೈಲ್ನಲ್ಲಿ. ಸೊ ಇದರ ಕಾಂಪ್ಲಿಕೇಶನ್ಸ್ ಕುರಿತಾಗಿ ತಿಳಿಸ್ಕೊಡಿ.
Usually P C O D ಬಂದಾಗ main one of the major complication ಅಂದರೆ ಇನ್ಫರ್ಟಿಲಿಟಿ. ಸೊ ಮದುವೆ ಆಗಿದೆ, ಮದುವೆ ಆಗಿ ಟೂ ಇಯರ್ಸ್ ಆಯಿತು, ತ್ರೀ ಇಯರ್ಸ್ ಆಯಿತು, ಬಟ್ ಏನು ಕನ್ಸೆಪ್ಷನ್ ಆಗ್ತಾ ಇಲ್ಲ. So fertility problem definitely may one of the major complications ಹೇಳ್ಬೋದು ಪಿ ಸಿ ಒ ಡಿ ಬಂದಾಗ. ಅದರ ಜೊತೆ ತುಂಬ ವೇಟ್ ಗೇನ್ ಆಗ್ತಾ ಇದೆ, ವೇಟ್ ಲಾಸ್ ಆಗ್ತಾ ಇಲ್ಲ, ತುಂಬ ಪ್ರಯತ್ನ ಮಾಡಿ ಮಾಡಿದ ಮೇಲೇನು ಕೂಡ, ಎಕ್ಸಸೈಸಸ್ ಮಾಡಿದ ಮೇಲೇನು ಕೂಡ ಇದು ಹಾರ್ಮೋನಲ್ ವ್ಯತ್ಯಾಸ ಇದ್ದರೆ ಆ ಥರ ಒಬೆಸಿಟಿ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಕೆಲವೊಂದು ಸರಿ ಟೈಪ್ ಟು ಡಯಾಬಿಟಿಸ್ ಕೂಡ people ladies are prone for type two diabetes, ಆ ಥರ ಹೇಳ್ಬೋದು. ಅದರ ಜೊತೆ ಡಿಪ್ರೆಷನ್ ಇರೋದು, psychological problems, for example like a depression, sadness ಅಥವಾ ಮೂಡ್ ಸ್ವಿಂಗ್ಸ್ ಅಥವಾ ಬೈಪೋಲಾರ್ ಮೂಡ್ ಡಿಸಾರ್ಡರ್ಸ್, ಆ ಥರ P C O D complications ಹೇಳ್ಬೋದು. ಫೈಬ್ರಾಯ್ಡ್ ಬಂದಾಗ ಇದು ಮೇನ್ ಬರುತ್ತೆ ಅಂದರೆ ಗರ್ಭಕೋಶದಲ್ಲಿ. So there are again three types of fibroid. ಅದರಿಂದ ಕಾಂಪ್ಲಿಕೇಶನ್ಸ್ ಬೇರೆ ಬೇರೆ ಥರ ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ಯುಟೆರಸಲ್ಲಿ ಅಂದರೆ ಗರ್ಭಕೋಶದಲ್ಲಿ ಇನ್ಸೈಡ್ the uterus cavity ಇದ್ದರೆ ಅದು ಫೈಬ್ರಾಯ್ಡ್ ಹೇಳ್ತೀವಿ, ಅದು ಸಬ್ ಮ್ಯೂಕೋಸಲ್ ಹೇಳ್ತೀವಿ. ಇಂಟ್ರಾಮ್ಯೂರಲ್ ಇದು one of the fibroid type ಇರುತ್ತೆ. ಸೊ ಇಂಟ್ರಾಮ್ಯೂರಲ್ ಅಂದರೆ ಲೇಯರ್ಸಲ್ಲಿ, ಅಂದರೆ ಗರ್ಭಕೋಶದಲ್ಲಿ ಇರೋದು ಎಂಡೋಮೆಟ್ರಿಯಲ್ ಲೇಯರಲ್ಲಿ ಆ ಥರ ಏನಾದರೂ ಗಡ್ಡೆ ಫಾರ್ಮೇಷನ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಒಂದಂದರೆ ಸಬ್ಸಿರೋಸಲ್, ಅದು ಔಟ್ಸೈಡ್ ಆಫ್ the uterus ಹೇಳ್ತೀವಿ. ಸೊ ಕೆಲವೊಂದು ಸರಿ ಇದು ಇಸ್ಟ್ರೋಜನ್ ಲೆವೆಲ್ಸ್ ಜಾಸ್ತಿ ಇದ್ದಾಗ ಫೈ ಫೈಬ್ರಾಯ್ಡ್ ಬಳತ್ತೆ, ಅಂದರೆ ಯುಟೆರಸಲ್ಲಿ ಅದು ಗ್ರೋತ್ ಆಗ್ತಾ ಇರುತ್ತೆ. ಸೊ ಇಸ್ಟ್ರೋಜನ್ ಲೆವೆಲ್ಸಿಂದ ಈ ಥರ ಗ್ರೋತ್ ಆಗಿದ್ದರೆ endometriosis is one of the major complications ಹೇಳ್ತೀವಿ. ಸೊ ಎಂಡೋಮೆಟ್ರಿಯೋಸಿಸ್ ಅಂದರೆ ಅಡೇಜನ್ಸ್ ಇರುತ್ತೆ. ವೆರಿ ನೋವುಗಳು, ಪೇನ್ಸ್ ಅದು ತುಂಬ ಜಾಸ್ತಿ ಇರುತ್ತೆ, ಕ್ರ್ಯಾಂಪ್ಸ್ ತುಂಬ ಜಾಸ್ತಿ ಇರುತ್ತೆ. So normal life style, especially during the periods, normal life style ಅಂದರೆ ಡಿಸ್ಕಂಫರ್ಟ್ ಲೈಫ್ ಸ್ಟೈಲ್ ತುಂಬ ಜಾಸ್ತಿ ಇರುತ್ತೆ ಆ time. So that is also one of the complication. Second complication ಅಂದರೆ ಇದು ಫೈಬ್ರಾಯ್ಡ್ is non cancerous ಇರುತ್ತೆ, ಬಟ್ ಅದರಿಂದ ಯೂಶ್ವಲಿ ಹೊಟ್ಟೆ ದಪ್ಪ ಆಗ್ ಆಗುತ್ತೆ. ಕೆಲವೊಂದು ಸರಿ ಅದು ಜಸ್ಟ್ ಪೀನಟ್ ಶೇಪಿಂದ ಮ್ಯಾಕ್ಸಿಮಮ್ ಸೈಜ್, ಲೆಮನ್ ಸೈಜ್ ಅಥವಾ ಇನ್ನೂ ಜಾಸ್ತಿ ಸೈಜ್ ಆ ಥರ ಫೈಬ್ರಾಯ್ಡ್ಸ್ ಇದ್ದೇ ಇರುತ್ತೆ. ಸೊ ಅದರಿಂದ ಹೊಟ್ಟೆ ಏನಾದರೂ ಪ್ರೆಗ್ನೆಂಟ್ ಲೇಡಿ ಥರ ಕಾಣಿಸ್ಬೋದು. ಸೊ ಸೈಕಲಾಜಿಕಲ್ ವೇರಿಯೇಷನ್ಸ್ನು ಕೂಡ ಅದರ ಜೊತೆ ಇರುತ್ತೆ. ಡಯಾಬಿಟೀಸ್ ಬರೋಕ್ಕೆ ಚಾನ್ಸಸ್ ಇರುತ್ತೆ, ಬೇರೆ ಥೈರಾಯ್ಡ್ ಅಥವಾ ಆ ಥರ ಬೇರೆ ಹಾರ್ಮೋನ್ಸ್ ಎಫೆಕ್ಟ್ ಆಗೋ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಪಿ ಸಿ ಒ ಡಿ ಇದ್ದರೆ, ಫೈಬ್ರಾಯ್ಡ್ ಇದ್ದರೆ ಯೂಶ್ವಲಿ ಸಪೋಸ್ ಪ್ರೆಗ್ನೆನ್ಸಿ ಆದಮೇಲೆ ಅದು ಮೇಂಟೈನ್ ಮಾಡೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ. ಕೆಲವೊಂದು ಸರಿ ಅದರಲ್ಲಿ ಅಬಾರ್ಷನ್ ಅಥವಾ ಮಿಸ್ಕ್ಯಾರೇಜ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ, ಸಪೋಸ್ ಫೈಬ್ರಾಯ್ಡ್ ಇದ್ದರೆ ಅಥವಾ ಪಿ ಸಿ ಒ ಡಿ ಇದ್ದರೆ. ಸೊ ಹಾರ್ಮೋನಲ್ ವ್ಯತ್ಯಾಸ ಆದಮೇಲೆ ಈ ಥರ ಕಾಂಪ್ಲಿಕೇಶನ್ಸ್ ತುಂಬ ಜಾಸ್ತಿ. ಯೂಶ್ವಲಿ ಫೀಟಲ್ಲಿ ಸ್ವೆಲ್ಲಿಂಗ್ ಇರೋದು ಅಥವಾ ಸಡನ್ನಾಗಿ ಪಫಿನೆಸ್ ಆಫ್ the face ಇರೋದು ಅಥವಾ ಆ ಥರ ಕಾಂಪ್ಲಿಕೇಶನ್ಸ್ ಡೆಫಿನೆಟ್ಲಿ ಕಾಣಿಸ್ಬೋದು.
ಓಕೆ ಡಾಕ್ಟರ್, ಇನ್ನು P C O D plus ಫೈಬ್ರಾಯ್ಡ್ಗೆ ಹೋಮಿಯೋಕೇರ್ನಲ್ಲಿ ಒಂದು ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಅದರ ಟ್ರೀಟ್ಮೆಂಟ್ ಬಗ್ಗೆ ತಿಳಿಸ್ಕೊಡಿ.
Usually according to W H O, P C O D ಇರೋದು ಅಥವಾ ಫೈಬ್ರಾಯ್ಡ್ ಇರೋದು ಅದು ನಾನ್ ಕ್ಯೂರೇಬಲ್ ಡಿಸೀಸಸ್ ಆ ಥರ listed under non curable diseases. But whenever we go for some natural kind of treatment, so main ಸಮಸ್ಯೆ ಅಂದರೆ ಹಾರ್ಮೋನ್ಸ್ ಬ್ಯಾಲೆನ್ಸ್ ಮಾಡೋದಕ್ಕೆ ಅಥವಾ ಅದು ಪ್ರಿವೆಂಟಿವ್ ಮತ್ತು ಸಪೋರ್ಟಿವ್ ಅಪ್ರೋಚ್. ಹೋಮಿಯೋಪತಿಯಲ್ಲಿ ಪ್ರಿವೆಂಟಿವ್ ಮತ್ತು ಸಪೋರ್ಟಿವ್ ಅಪ್ರೋಚ್ ಇರುತ್ತೆ. ಸೊ ಪ್ರಿವೆಂಟಿವ್ ಅನ್ ಅಂದರೆ ಏನು? ಪ್ರಿವೆಂಟಿವ್ ಅಂದರೆ ಅಟ್ಲೀಸ್ಟ್ ಯಾವುದು ಪ್ರಕಾರ ಡ್ಯಾಮೇಜ್ ಆಗಿದೆ, ಆ ಡ್ಯಾಮೇಜ್ ಮುಂದೆ ಆಗಿರೋದು ಡ್ಯಾಮೇಜ್ ಅದು ಸ್ಟಾಪ್ ಮಾಡೋಕ್ಕೆ ಮೆಡಿಸಿನ್ಸ್ ಇರುತ್ತೆ. ಅದರ ಜೊತೆ ಕಾಂಪ್ಲಿಕೇಶನ್ಸ್ ಆಗಬಾರ್ದು ಅಥವಾ ಹಾರ್ಮೋನಲ್ ವ್ಯತ್ಯಾಸ ಇದ್ದರೆ ಅದು ಬ್ಯಾಲೆನ್ಸ್ ಮಾಡೋ ಥರ, ಎಸ್ಪೆಷಲಿ ಇದು ಪಿ ಸಿ ಒ ಡಿ ಅಥವಾ fibroid, both the diseases related with our stress factors ಅಥವಾ ಲೈಫ್ ಸ್ಟೈಲ್ ಹೇಳ್ತೀವಿ. ಸೊ ಈ ಥರ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡಿದ ಮೇಲೆ ಅಥವಾ ಮೆಟಬಾಲಿಸಮ್ ಏನಾದರೂ ಡಿಸ್ಟರ್ಬೆನ್ಸಸ್ ಇದ್ದರೆ ಆ ಮೆಟಬಾಲಿಸಮ್ ಕರೆಕ್ಟಾಗಿ ಸ್ಟಿಮ್ಯುಲೇಷನ್ ಮಾಡೋದಕ್ಕೆ ಡೆಫಿನೆಟ್ಲಿ ಹೋಮಿಯೋಪತಿ ಮೆಡಿಸಿನ್ಸ್ ನಾನು ಪ್ರೆಫರ್ ಮಾಡ್ತೀವಿ. So homeopathy medicines, homeopathic approach ಅಂದರೆ main important these two axis, one hypothalamus pituitary axis, ಅದು ಓವೇರಿಯನ್ ಆಕ್ಸಿಸ್, ಅದು ಬ್ಯಾಲೆನ್ಸ್ ಮಾಡೋದಕ್ಕೆ ಮೆಡಿಸಿನ್ಸ್ ಕೊಡ್ತೀವಿ. ಅಂದರೆ ರೂಟ್ ಕಾಸ್ ಟ್ರೀಟ್ ಮಾಡಿಲ್ಲ ಅಂದರೆ ಜಸ್ಟ್ ಹಾರ್ಮೋನ್ಸ್ ತಗೊಂಡ್ರೆ ಅದು ಮೇನ್ ಪ್ಯಾಥಾಲಜಿ ಕ್ಲಿಯರ್ ಆಗಲ್ಲ. ಸೊ ಅದರ ಜೊತೆ ಹೋಲಿಸ್ಟಿಕ್ ವೇ ಅಂದರೆ ಸ್ವಲ್ಪ ಮೆಡಿಟೇಷನ್ ಇರುತ್ತೆ, ಫುಡ್ಡಲ್ಲಿ ಚೇಂಜಸ್ ಇರುತ್ತೆ, ಅದರ ಜೊತೆ ಲೈಫ್ ಸ್ಟೈಲ್ ಚೇಂಜಸ್ ಇರುತ್ತೆ. ಅಂದರೆ ತುಂಬ ಹೊತ್ತು ಸಿಡೆಂಟ್ರಿ ಲೈಫ್ ಸ್ಟೈಲ್ ಇದ್ದರೆ, nowadays smoking is one of the major reason in the ladies. So ಅದು ಸ್ಮೋಕಿಂಗ್ ಆ ಥರ ಅಥವಾ ಆಲ್ಕೋಹಾಲ್ ಅಡಿಕ್ಷನ್ಸ್ ಆ ಥರ ಇದ್ದರೆ ಅದೂ ಅದರ ಬಗ್ಗೆನೂ ಕೂಡ ಅವ್ರಿಗೆ ಗೈಡ್ಲೈನ್ಸ್ ಕೊಡ್ತೀವಿ. Plus P C O D ಇರೋದು ಅಥವಾ ಫೈಬ್ರಾಯ್ಡ್ ಫೈಬ್ರಾಯ್ಡ್ ಇದ್ದರೆ ಬ್ಲೀಡಿಂಗ್ ತುಂಬ ಜಾಸ್ತಿ ಆಗುತ್ತೆ. ಸೊ ಅದು ಬ್ಲೀಡಿಂಗ್ ಕಂಟ್ರೋಲ್ ಮಾಡೋದಕ್ಕೆ ಮೆಡಿಸಿನ್ಸ್ ಕೊಡ್ತೀವಿ. ಪಿ ಸಿ ಒ ಡಿಯಲ್ಲಿ ಹಾರ್ಮೋನ್ಸ್ ಕಂಟ್ರೋಲ್ ಮಾಡೋಕ್ಕೆ ಅಥವಾ periods correct time to time every month ಬರೋದಕ್ಕೆ ಮೆಡಿಸಿನ್ಸ್ ಕೊಡ್ತೀವಿ. ಸೊ ಆ ರೀತಿ ಅಪ್ರೋಚ್ ಇರುತ್ತೆ.
ಎಸ್ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಎಲ್ಲಮ್ಮ ಅಂತ ಕರೆ ಮಾಡಿದ್ದಾರೆ. ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಮಾ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ
ನಮಸ್ತೆ ಯಲ್ಲಮ್ಮ, ಹೇಳಿ.
ಮೇಡಮ್, ನನಗೆ ಪ್ರೆಗ್ನೆನ್ಸಿ ಆಗುತ್ತೆ ಮೇಡಮ್, ಆದರೆ ನಿಲ್ತಾ ಇಲ್ಲ, ಅಬಾರ್ಷನ್ ಆಗಿಬಿಡತ್ತೆ.
ರೈಟ್, ಕರೆಕ್ಟ್. ಹ್ಞೂ
ಆ ಥರ ಆಗಿಬಿಡುತ್ತೆ ಮೇಡಮ್. ಆಮೇಲೆ ಲೈಟಾಗಿ ಚೆಕ್ ಮಾಡೋವಾಗ ಟೂ ಮಂತ್ ಆ ಥರ, one month one two month ಆ ಥರ ಆದಾಗ ಚೆಕ್ ಮಾಡಿದಾಗ ಲೈಟಾಗಿ ಬೀದಿ ಬರುತ್ತೆ ಮೇಡಮ್. ಆಮೇಲೆ ಐತಲ್ಲ, ಇನ್ನೂ ಒಂದು ಹೊಟ್ಟೆ ಭಾರ ಭಾರ ಅನ್ಸೋಕೆ ಶುರು ಆಗುತ್ತೆ. ಅಂದರೆ ಒಂಥರ ದಪ್ಪ ಆಗುತ್ತೆ, ಕೆಲಸನೂ ವೆಯ್ಟ್ ಜಾಸ್ತಿ ಏನೂ ಮಾಡೋಕ್ಕಾಗಲ್ಲ.
ಓಕೆ
ಆಮೇಲೆ ಆಮೇಲೆ ಮತ್ತೆ ಏನಾದರೂ ಸುಮ್ಮನೆ ಇದ್ದರೆ ಮತ್ತೆ ಇದ್ದಕ್ಕಿದ್ದಂಗೆ ಪೀರಿಯಡ್ ಆಗುತ್ತೆ, ಆಗಲ್ಲ ಮೇಡಮ್. ಚೆಕ್ ಮಾಡೋಕೆ ಹೋದರೆ ಏನು ಪ್ರೆಗ್ನೆನ್ಸಿ ಕಾಣಲ್ಲ ಮೇಡಮ್.
ಓಕೆ ಓಕೆ ಸೊ ನಿಮ್ಮ ವಯಸ್ಸು ಎಷ್ಟು ಯಲ್ಲಮ್ಮ?
ನಮ್ಮದು ವಯಸ್ಸು ವಯಸ್ಸು ಮೇಡಮ್ ಇಪ್ಪತ್ತಾರು.
ಓಕೆ, ಸೊ ಇದು ಎಲ್ಲ ಶುರು ಆಗಿದೆ ಯಾವಾಗಿಂದ, ಅಥವಾ ಪೀರಿಯಡ್ಸ್ ಅದು ಕರೆಕ್ಟಾಗಿ ಬರ್ತಾ ಇದ್ದು ಮೊದಲು?
ಹಾಂ ಮೇಡಮ್, ಪೀರಿಯಡ್ ಕರೆಕ್ಟಾಗಿ ಬರ್ತಾ ಇತ್ತು. ಈಗ ನನಗೆ ಒಂದು ಮೂರು ಅಬಾರ್ಷನ್ ಆಯಿತು. ಫಸ್ಟು ನಾವು ಡಾಕ್ಟ್ರು ಕಂಪ್ಲೀಟ್ ಮಾಡಿದಾಗ ಆಗ ತ್ರೀ ಮಂತ್ ನಿಂತ್ಬಿಟ್ಟು ಹೊಟ್ಟೆ ಹೋಯಿತು. ಹೊಟ್ಟೆ ಅಬಾರ್ಷನ್ ಆದಮೇಲೆ ಮತ್ತೆ ನಾವು ಮತ್ತೆ ಹೋಗಲಿಲ್ಲ. ಇದು ಡಾಕ್ಟ್ರ್ ಹತ್ರ ಕೇಳಿದರೆ ಇದು ಸರಿ ಇಲ್ಲ, ಬ್ಲೀಡಿಂಗ್ ಜಾಸ್ತಿ ಆಗಿದೆ, ಇದು ಹೋಗೋದೇ ಒಳ್ಳೇದು ಅಂತ ಹೇಳಿದ್ರು. ಆಗ ಸರಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ತೆಗೆಸ್ಬಿಟ್ವಿ. ಆಮೇಲೆ ಆ ಥರ ನಿಲ್ಲೋ ನಿಲ್ಲೋ ನಿಲ್ಲತ್ತೆ, ಮತ್ತೆ ಅದೇ ಥರ ಆಗ್ಬಿಡುತ್ತೆ.
ರೈಟ್, ಸೊ ಯೂಶ್ವಲಿ ಈ ಥರ ಪದೇ ಪದೇ ಅಬಾರ್ಷನ್, ರೀಕರೆಂಟ್ ಅಬಾರ್ಷನ್ಸ್ ಆ ಥರ ಹಿಸ್ಟ್ರಿ ಇದ್ದರೆ ಯೂಶ್ವಲಿ ಅದರಲ್ಲಿ ಹಾರ್ಮೋನಲ್ ವ್ಯತ್ಯಾಸ ಏನಾದರೂ ಆಗ್ತಾ ಇದೆ ಅದು ಫಸ್ಟ್ ನೋಡಬೇಕು. ಸೊ ಬ್ಲಡ್ ಟೆಸ್ಟ್ ಇರುತ್ತೆ ಅಥವಾ ಸ್ಕ್ಯಾನಿಂಗ್ ಇರುತ್ತೆ. ಸೊ ಆ ಸ್ಕ್ಯಾನಿಂಗಲ್ಲಿ ಎಕ್ಸಾಕ್ಟ್ಲಿ ಏನು ಕಾರಣ ಈ ಥರ ಸಮಸ್ಯೆ ಆಗ್ತಾ ಇದೆ ಅದು ಗೊತ್ತಾಗುತ್ತೆ, ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್ ಅಂದರೆ ಬ್ಲಡ್ ಟೆಸ್ಟಲ್ಲಿ ಏನಾದರೂ ಥೈರಾಯ್ಡ್ ಸಮಸ್ಯೆ ಇದೆಯಾ ಅಥವಾ ಏನಾದರೂ ಇನ್ಸುಲಿನ್ ಲೆವೆಲ್ಸ್ ಏನಾದರೂ ಜಾಸ್ತಿ ಇದ್ದರೆ ಈ ಥರ ಪ್ರೆಗ್ನೆನ್ಸಿ ಪಾಸಿಟಿವ್ ಬರ್ಬೋದು, ಬಟ್ ಅದು ಮೇಂಟೈನ್ ಆಗಲ್ಲ. ಅದೇ ಒನ್ ಆಫ್ the complications ನಾನು ಹೇಳ್ ಹೇಳಿದ್ದೀನಿ ಮೊದಲು. So P C O D ಸಮಸ್ಯೆ ಇದ್ದರೆ ಯೂಶ್ವಲಿ ಅದು ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಹಾರ್ಮೋನ್ಸ್ ಕರೆಕ್ಟಾಗಿ ನಾರ್ಮಲ್ ಲೆವೆಲಲ್ಲಿ ಉತ್ಪತ್ತಿ ಆಗ್ತಾ ಇದೆ ಅಂದರೆ ಅಥವಾ ಯಾವುದು ಪ್ರಕಾರ ವ್ಯತ್ಯಾಸ ಇಲ್ಲ ಅಂದರೆ ಈ ಥರ ಪ್ರೆಗ್ನೆನ್ಸಿ ಚೆನ್ನಾಗಾಗಿ ನಡೀತಾ ಇರುತ್ತೆ. ಬಟ್ ಈ ಥರ ಪದೇ ಪದೇ ಅಬಾರ್ಷನ್ಸ್ ಇದ್ದರೆ ಡೆಫಿನೆಟ್ಲಿ ಡಾಕ್ಟರ್ ಜೊತೆ ಕನ್ಸಲ್ಟ್ ಮಾಡಿಬಿಟ್ಟು ಏನು exactly what is the reason ಅದು ಎಲ್ಲ ನೋಡಬೇಕು. ನಿಮ್ಮ ಹತ್ರ ಏನಾದರೂ ರಿಪೋರ್ಟ್ಸ್ ಇದ್ದರೆ ಅದು ಒಂದ್ಸಲ ಹೋಮಿಯೋಕೇರ್ ಬ್ರ್ಯಾಂಚಲ್ಲಿ ತಗೊಂಡು ಬನ್ನಿ. ಇನ್ನು ಸ್ವಲ್ಪ ಇನ್ವೆಸ್ಟಿಗೇಷನ್ಸ್ ಪ್ಲ್ಯಾನ್ ಇರುತ್ತೆ, ನಿಮ್ಮ ಜೊತೆ ಮತ್ತೆ ಡೀಟೇಲಾಗಿ ಮಾತಾಡ್ಬೋದು.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಡಾಕ್ಟರ್, ಕೊನೆಯದಾಗಿ ಈ ಒಂದು ಪ್ರಾಬ್ಲಮಿಂದ ದೂರ ಇರಬೇಕು ಅಂದರೆ ಮೊದಲನೇದಾಗಿ ನಾವು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ.
ಹೌದು.
ಸೊ ಸರ್ವೇ ಸಾಮಾನ್ಯವಾಗಿ ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದರ ಕುರಿತಾಗಿ ತಿಳಿಸ್ಕೊಡಿ.
ಸೊ ಯೂಶ್ವಲಿ ಲೈಫ್ ಸ್ಟೈಲ್ ಹೇಗೆ ಅಂದರೆ ಸಾತ್ವಿಕ್ ಲೈಫ್ ಸ್ಟೈಲ್ ಹೇ ಇರಬೇಕು. ಅಥವಾ ಈಗ ಸಾತ್ವಿಕ್ ಅಂದರೆ ಯಾವ ಪ್ರಕಾರ? ಸಾತ್ವಿಕ್ ಅಂದರೆ early go to bed, early wake up. That is may one of the very good advice to the patients. ಈ ಥರ ಲೈಫ್ ಸ್ಟೈಲ್ ಏನಾದರೂ ಡಿಸ್ಫಂಕ್ಷನಿಂಗ್ ಆಗ್ತಾ ಇದೆ ಅಂದರೆ. ಸೆಕೆಂಡ್ ಥಿಂಗ್ ಅಂದರೆ ಮನೆಯಲ್ಲಿ ಮಾಡಿರೋದು food definitely very important food. Outside ಫುಡಲ್ಲಿ ಸ್ವಲ್ಪ ಯಾವ ಥರ ಆಯಿಲ್ಸ್ ಇರುತ್ತೆ ಅಥವಾ ಯಾವ ಥರ ಫರ್ಮೆಂಟೇಷನ್ ಆಗ್ತಾ ಇರುತ್ತೆ ಅದು ಗೊತ್ತಾಗಲ್ಲ. ಸೊ ಮನೆಯಲ್ಲಿ ಇರೋದು ಇಡ್ಲಿ, ದೋಸೆ, ನಮ್ಮ ಸ್ಟೆಪಲ್ ಫುಡ್ ಯಾವುದು ರೀತಿ ಇದ್ದರೆ ಅದು ವೆರಿ ಮಚ್ ಇಂಪಾರ್ಟೆಂಟ್. ಟೂ ಮೀಲ್ಸಲ್ಲಿ ಜಾಸ್ತಿ ಗ್ಯಾಪ್ ಇರಬಾರ್ದು. ಸೆಕೆಂಡ್ ಥಿಂಗ್ ಅಂದರೆ exercise, physical activities definitely very much important. ಏನು ಕಾರಣ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಬೇಕು ಅಂದರೆ ಫಿಡಿ ಫಿಸಿಕಲ್ ಆ್ಯಕ್ಟಿವಿಟೀಸಿಂದ ಮೆಟಬಾಲಿಸಮ್ ಸ್ವಲ್ಪ ಚೆನ್ನಾಗಾಗಿ ಅದು ರ್ಯಾಪಿಡ್ ಮೆಟಬಾಲಿಸಮ್ ಇರುತ್ತೆ. ಸೊ ಮೆಟಬಾಲಿಸಮ್ ಚೆನ್ನಾಗಲ್ಲಿ ಚೆನ್ನಾಗಾಗಿ ಇದ್ದರೆ ಹಾರ್ಮೋನ್ಸಲ್ಲಿ ಯಾವುದು ಪ್ರಕಾರ ವ್ಯತ್ಯಾಸ ಆಗ ಆಗಲ್ಲ. ಥರ್ಡ್ ಥಿಂಗ್ ಅಂದರೆ ಯಾವುದು ಪ್ರಕಾರ ಸ್ಟ್ರೆಸ್ ಫ್ಯಾಕ್ಟರ್ಸ್ ಇದ್ದರೆ ಅದರಲ್ಲಿ ಫೋಕಸ್ ಮಾಡಿಬಿಟ್ಟು ಮೆಡಿಟೇಷನ್ ಅಥವಾ ಆ ಸ್ಟ್ರೆಸ್ ಫ್ಯಾಕ್ಟರ್ ಕೋ ಸ್ಟ್ರೆಸ್ ಫ್ಯಾಕ್ಟರ್ ಇದ್ದರೆ ಅದು ಕೋಪಪ್ ಸ್ಟ್ರಾಟಜೀಸ್ನು ಕೂಡ ಇರುತ್ತೆ. ಸೊ ಶೇರಿಂಗ್ ಇರುತ್ತೆ, ಅದು ಸೋಷಲ್ ಗ್ರೂಪ್ಸ್ ಇರುತ್ತೆ. ಸೊ ಆ ಟೈಮ್ ಸ್ಟ್ರೆಸ್ ಯಾವುದು ಪ್ರಕಾರ ಇದ್ದರೆ ಅದು ಡೆಫಿನೆಟ್ಲಿ ಕಡಿಮೆ ಮಾಡಬೇಕಾಗತ್ತೆ. ಮೇನ್ ಇಂಪಾರ್ಟೆಂಟ್ is your Satwik ಆಹಾರ ಪದ್ಧತಿ ಅಂದರೆ ಯೂಶ್ವಲಿ ಬ್ಯಾಲೆನ್ಸ್ಡ್ ಫುಡ್ ಇರಬೇಕು. ಸೊ ಬೆಳಗ್ಗೆ ಟಿಫಿನ್ ಅಥವಾ ಬ್ರೇಕ್ಫಾಸ್ಟ್ ಇರುತ್ತೆ, ಲಂಚ್ ಟೈಮ್ ಇರುತ್ತೆ. So you have to consume everything at a time, like carbohydrates, proteins, fats, ಅದು ಎಲ್ಲ ಕರೆಕ್ಟ್ ಪೋರ್ಷನ್ಸಲ್ಲಿ ಇದ್ದರೆ ಏನು ಸಮಸ್ಯೆ ಬರೋ ಚಾನ್ಸಸ್ ಇಲ್ಲ.
ಎಸ್ ಡಾಕ್ಟರ್, ನಿಜಕ್ಕೂ ಕೂಡ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀರಾ. ಹಾಗೆ ಈಗ ಒಬ್ರು ಕಾಲರ್ ಕೂಡ ಹೇಳ್ತಾ ಇದ್ರು, ನನಗೆ ಇರ್ರೆಗ್ಯುಲರ್ಸ್ ಪೀರಿಯಡ್ಸ್ ಏನಿರಲಿಲ್ಲ, ಕರೆಕ್ಟ್ಲಿ ಮಂತ್ಲಿ ಮಂತ್ಲಿ ಆಗ್ತಾ ಇತ್ತು, ಆದರೂ ಕೂಡ ಈಗ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನು ಅವರು ಕೂಡ ತಿಳಿಸ್ಕೊಡ್ತಾ ಇದ್ರು. ಸೊ ಈಗ ಅವರು ಯಾವ ರೀತಿ ಜಾಗೃತಿಯನ್ನು ವಹಿಸಬೇಕಾಗುತ್ತೆ ಅಂತ ಸಾಕಷ್ಟು ಮಂದಿ, ಈಗ ಕಾಲರ್ ಒಬ್ಬರೇ ಅಲ್ಲ, ಸಾಕಷ್ಟು ಮಹಿಳೆಯರು ಈ ಒಂದು ಪ್ರಾಬ್ಲಮ್ನಿಂದ ಬಳಲ್ತಾ ಇದ್ದಾರೆ ಅಂತಲೇ ಹೇಳ್ಬಹುದು. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
If uh, usually uh, there is regular periods history, uh, how the caller uh, was talking. So uh, in that case uh, usually ಬೇರೆ ಏನಾದರೂ ಸಿಂಪ್ಟಮ್ಸ್ ಇದೆಯಾ ಅಥವಾ ಏನಾದರೂ ಬೇರೆ ಥರ ಏನಾದರೂ ಚೇಂಜಸ್ ಕಾಣಿಸ್ತಾ ಇದೆ ನಮ್ಮ ದೇಹದಲ್ಲಿ, ಅದು definitely you should be very alert what change is happening in our body. So ಏನಾದರೂ ಸೈಕಲಾಜಿಕಲಿ ಡಿಸ್ಟರ್ಬೆನ್ಸಸ್ ಇದೆಯಾ ಅಥವಾ ಸಡನ್ನಾಗಿ ಇರಿಟೇಷನ್ ಬರ್ತಾ ಇರುತ್ತೆ ಅಥವಾ ಸಡನ್ನಾಗಿ ಏನಾದರೂ ಸ್ಕಿನ್ ಸಿಮ್ಟಮ್ಸ್ ಇದೆಯಾ? ನೋಡಿ, ಪಿ ಸಿ ಒ ಡಿ ಇರೋದು, ಫೈಬ್ರಾಯ್ಡ್ ಇರೋದು, ಅದು main symptom irregular periods definitely, but ಅದು ಪೀರಿಯಡ್ ಸೈಕಲ್ ಕರೆಕ್ಟಾಗಿ ಇದ್ದರೆ ಬೇರೆ ಏನಾದರೂ ಸಿಮ್ಟಮ್ಸ್ ಇದೆಯಾ?
ಡಾಕ್ಟರ್, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ.
ಓಕೆ,
ಹಲೋ ಹಲೋ,
ಹಾಂ ಮೇಡಮ್ ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು?
ಲಕ್ಷ್ಮಿ ಮೇಡಮ್.
ಓಕೆ, ಮಾತಾಡಿ, ಡಾಕ್ಟರ್ ಇದ್ದಾರೆ,
ಹಾಂ ಓಕೆ.
ನಮಸ್ತೆ ಲಕ್ಷ್ಮಿ, ಹೇಳಿ.
ನಮಸ್ತೆ ಮೇಡಮ್. ಮೇಡಮ್ ಇವಾಗ ನಂಬರ್ ಬರ್ತಾ ಇದೆಯಲ್ಲ ಇದು ಕನ್ನಡ ಚಾನಲಲ್ಲಿ, Zee Kannada.
ಹ್ಞೂ ಹ್ಞೂ ಹಾಂ,
ಹೇಳಿ ನಿಮ್ಮ ಸಮಸ್ಯೆ ಬಗ್ಗೆ ಹೇಳಿ.
ಹಾಂ ಅದರಲ್ಲಿ ನಾವು ಫಿಫ್ಟಿ, ನಮಗೆ ಐವತ್ತು ವರ್ಷ ಆಯಿತು.
ಓಕೆ.
ಮಂತ್ಲಿ ಮಂತ್ಲಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಇವಾಗ ಒಂದು ತಿಂಗಳಾದೆ ಸ್ಟಾಪ್ ಆಯಿತು. ಮತ್ತೆ ಮೂರು ತಿಂಗಳಿಗೆ ಮತ್ತೆ ಆದೆ, ಮತ್ತೆ ಆಗಲಿಲ್ಲ ನಾನು ಡೇಟು.
ಹ್ಞೂ
ಮತ್ತು ಏನು ಮೇಡಮ್, ನಾನೇನಾದರೂ ಸ್ಕ್ಯಾನಿಂಗ್ ಮಾಡಿಸ್ಬೇಕಾ? ಏನಾದರೂ ಪರವಾಗಿಲ್ವಾ? ಹಾಗೆ ಇರಬೇಕಾ? ಪರವಾಗಿಲ್ವಾ?
ಓಕೆ, ಸೊ ಆ್ಯಕ್ಚುಲಿ ನಿಮ್ಮ ಏಜ್ ಐವತ್ತಂದರೆ ಇದು ಸ್ವಲ್ಪ ಮೆನಪಾಸಲ್ ಏಜ್, ಅಂದರೆ ಋತುಚಕ್ರ ಸ್ಟಾಪ್ ಆಗೋ ಥರ ಏಜ್ ಆಗಿದೆ ನಿಮ್ಮದು.
ಹಾಂ
ಸೊ ಅದರಿಂದ ಕೆಲವೊಂದು ಸರಿ ಸ್ವಲ್ಪ six to seven months wait ಮಾಡಬೇಕು.
ಹಾಂ.
ಆಮೇಲೆ ಏನಾದರೂ ಬೇರೆ ಏನಾದರೂ ಕಾರಣದಿಂದ ಇದು ಸ್ಟಾಪ್ ಆಗಿದೆ ಅಥವಾ ಆಗಿಲ್ಲ ಅದು ನೋಡ್ಬೋದು. ಬಟ್ ಸದ್ಯಕ್ಕೆ ಇದು ಪ್ರೀ ಮೆನಪಾಸಲ್ ಏಜ್ ಹೇಳ್ತೀವಿ. ಸೊ ಈ ಪ್ರೀ ಮೆನಪಾಸಲ್ ಏಜಲ್ಲಿ ಈ ಥರ ಇರ್ರೆಗ್ಯುಲಾರಿಟಿ ಡೆಫಿನೆಟ್ಲಿ ಇರುತ್ತೆ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ P C O D plus fibroid ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ. Thank you so much.
Thank you so much.
Yes ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ವಿಶೇಷ. ಹಾಗೆ ನೀವು ಕೂಡ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಹತ್ತಿರದ ಹೋಮಿಯೋ ಕೇರ್ಗೆ ವಿಸಿಟ್ ಕೊಡಿ ಅಂತ ಹೇಳ್ತಾ ನೋಡ್ತೀರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.